ಹಕ್ಕಿಗಳ ಚಿಲಿಪಿಲಿ ನಾದ, ಮೇಕೆಗಳ ಕೂಗು, ರೇಡಿಯೋದಲ್ಲಿ ಕೇಳುವ ವಾರ್ತೆ, ಹಳ್ಳಿ ಊರಲ್ಲಿ ಮಂಜಿನ ಸಿಂಚನ, ಆಹಾ, ಇದೆಲ್ಲ ನೋಡ್ತಾ ಇದ್ರೆ ಮನಸ್ಸಿಗೆ ಅದೆಷ್ಟು ಮುದ. ಮುಧೋಳ ತಾಲೂಕಿನ ಪೆಟ್ಲೂರಲ್ಲಿ ಕಂಡ ದೃಶ್ಯಗಳಿವು. ಉತ್ತರ ಕರ್ನಾಟಕದಾದ್ಯಂತ ಚಳಿಗಾಲ ಜೋರಾಗಿದೆ. ಮುಂಜಾನೆ 10 ಗಂಟೆಯಾದರೂ ಮಂಜು ಮುಸುಕಿದ ವಾತಾವರಣವೇ ಕಂಡು ಬರ್ತಿದೆ. ಜೊತೆಗೆ ಮಂಜು ಬೀಳೋದು ಕೂಡ ಹೆಚ್ಚಾಗಿದೆ. ಇದರ ಜೊತೆ ಹಕ್ಕಿಗಳ ಚಿಲಿಪಿಲಿ ನಾದ ಕೇಳೋದೇ ಚಂದ. ಘಟಪ್ರಭೆ ನದಿ ತಟದಲ್ಲಿರುವ ತಾಲೂಕು ಮುಧೋಳ. ನದಿ ಪಾತ್ರದಲ್ಲಿ ಚಳಿ ಸಾಮಾನ್ಯ. ಸಂಜೆ ಆಗ್ತಿದ್ದಂತೆ ಆರಂಭವಾಗುವ ಚಳಿ ಮುಂಜಾನೆ 10-11 ಗಂಟೆಯ ತನಕವೂ ಇರುತ್ತೆ. ಇದರ ಜೊತೆ ಹೊಲಗದ್ದೆಗಳ ಕಡೆಯಂತೂ ದಟ್ಟವಾದ ಮಂಜು ಆವರಿಸಿರುತ್ತೆ. ಈ ದೃಶ್ಯಗಳು ತಾಲೂಕಿನಾದ್ಯಂತ ಈಗ ಸರ್ವೇ ಸಾಮಾನ್ಯವಾಗಿದೆ. ಚುಮು ಚುಮು ಚಳಿಯು ಒಂದು ರೀತಿಯಲ್ಲಿ ಮುದ ನೀಡ್ತಿದೆ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.